Hi friends, good morning, welcome to my channel. ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಸದಾ ಕಾಲ ಕಾಪಾಡಲಿ ಅಂತ ಹೇಳ್ಬಿಟ್ಟು ಮನಸ್ಪೂರ್ವಕವಾಗಿ ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ. ಫ್ರೆಂಡ್ಸ್, ಹಂಗೆ ವ್ಲಾಗ್ ಕಂಟಿನ್ಯೂ ಆಗ್ತಾ ಇರುತ್ತೆ. ನಾನು ಕೆಲವೊಂದು ವಿಷಯಗಳೇ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಶೇರ್ ಮಾಡ್ತಾಯಿದ್ದೀನಿ. ಈ ಎರಡು ಸಾವಿರದ ಇಪ್ಪತ್ತೈದು ಅನ್ನೋ ಇಸ್ವಿಲಿ ಎಲ್ಲರೂ ಕೂಡ ನೋಡಿರ್ತೀರ ಫ್ರೆಂಡ್ಸ್, ಬೆಳಗ್ಗೆ ಟಿ ವಿ ಆನ್ ಮಾಡಿದ್ರೆ ಸಾಕು, ಇಲ್ಲ ಮೊಬೈಲ್ ಆನ್ ಮಾಡಿದ್ರೆ ಸಾಕು, ಪ್ರತಿಯೊಂದು ಕೂಡ ಯಾವಾಗಲೂ ಬರೀ ಆ್ಯಕ್ಸಿಡೆಂಟು, ಕೊಲೆ, ಅತ್ಯಾಚಾರ, ಮರ್ಡರು ಬರೀ ಇವೇ ಸಿಕ್ಕಾಪಟ್ಟೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದು ಹೋಗ್ಬಿಟ್ಟಿದೆ. ಬಸ್ ಆ್ಯಕ್ಸಿಡೆಂಟ್ಗಳಂತೂ ಸಿಕ್ಕಾಪಟ್ಟೆ ಆಗಿಬಿಟ್ಟು ಅಲ್ಲೇ ಎಷ್ಟೋ ಜನ ಹೊರಗಡೆ ಬರದು ಬರದೇ ಇರೋದಕ್ಕೇ ಹಂಗೆ ಅದರೊಳಗಡೆನೇ ಸುಟ್ಟು ಬೆಂದು ಹೋಗಿಬಿಟ್ಟಿದ್ದಾರೆ. ಅಟ್ಲೀಸ್ಟ್ ಲಾಸ್ಟ್ಗೆ ಅವರು ಡೆಡ್ ಬಾಡಿಗಳು ಕೂಡ ಸಿಗಲಿಲ್ಲ. ಆ ಥರ ಪರಿಸ್ಥಿತಿ ಎರಡು ಸಾವಿರದ ಇಪ್ಪತ್ತೈದರಲ್ಲಾಗಿದೆ. ನಿಜ ಈ ಎರಡು ಸಾವಿರದ ಇಪ್ಪತ್ತೈದನ್ನ ಇಸ್ವಿಯಲ್ಲಿ ನಿಜವಾಗಿ ಯಾವತ್ತೂ ಕೂಡ ಈ ಇಸ್ವಿನ ಮರೆಯೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ನಡೆದೋಗ್ಬಿಟ್ಟಿದೆ. ಆ ಕುಟುಂಬಗಳು ನೋಡ್ತಾ ಇರ್ತೀವಲ್ವ, ಎಷ್ಟು ಒದ್ದಾಡ್ತಾ ಇದ್ದ ಇರ್ತಾರೆ ಅಂದರೆ ಸಿಕ್ಕಾಪಟ್ಟೆ ಒದ್ದಾಡ್ತಾ ಇದ್ದಾರೆ. ಎಷ್ಟೋ ಕಷ್ಟಪಟ್ಟು ಸಾಕಿ ಬೆಳೆಸಿ ಮಕ್ಕಳನ್ನ ದೊಡ್ಡೋರು ಮಾಡಿ ಪ್ರತಿಯೊಂದು ಇದರಲ್ಲೂ ಕೂಡ ಅವರು ಮಕ್ಕಳು ಚೆನ್ನಾಗಿರಬೇಕು, ತಂದೆ ತಾಯಿ ಚೆನ್ನಾಗಿರಬೇಕು, ಅವ್ರು ಚೆನ್ನಾಗಿರ್ಬೇಕು, ಇವ್ರು ಚೆನ್ನಾಗಿರ್ಬೇಕಂತ ಎಷ್ಟು ಜೀವನನೇ ತ್ಯಾಗ ಮಾಡಿ ಬೆಳೆಸಿರ್ತಾರೆ. ಅಂಥ ಮಕ್ಕಳು ಸಡನ್ನಾಗಿ ಕಣ್ಮುಂದೆ ಇಲ್ಲ, ಈ ಥರ ಕೊಲೆ, ಈ ಥರ ಮರ್ಡರು ಅಂತಂದರೆ ಎಷ್ಟು ಕುಟುಂಬಗಳು ನೊಂದಿದ್ದಾವೆ ಅಂದರೆ ಸಿಕ್ಕಾಪಟ್ಟೆ ನೊಂದಿದ್ದಾವೆ. ಅಂಥ ಕುಟುಂಬಗಳಿಗೆ ಮತ್ತು ಜೀವನ ಜೀವನ ಅಂದರೆ ಗೊತ್ತಲ್ಲ, ತುಂಬ ಒಂದು ಹೊತ್ತಿಗೆ ಊಟಕ್ಕಿಲ್ಲದೆ ಕೂಡ ಪರದಾಡೋ ಅಂಥ ಪರಿಸ್ಥಿತಿ ಇದೆ ಇವಾಗ. ಅಂಥ ಕುಟುಂಬಗಳಿಗೂ ಕೂಡ ಆ ದೇವರು ಆದಷ್ಟು ಎರಡು ಸಾವಿರದ ಇಪ್ಪತ್ತಾರರಿಂದನಾದರೂ ಅಟ್ಲೀಸ್ಟ್ ಸ್ವಲ್ಪ ಅವ್ರಿಗೆ ಚೇತರಿಸ್ಕೊಳ್ಳೋದಕ್ಕೆ ಶಕ್ತಿ ಕೊಡಲಿ ಅಂತ ನಾನು ಆ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಎಲ್ಲರೂ ನೋಡಿರ್ತೀರ ಫ್ರೆಂಡ್ಸ್, ಇದರಲ್ಲಿ ಹೊಸದೇ ಹೇಳೋ ಹೇಳೋ ಅವಶ್ಯಕತೆಯೇ ಇಲ್ಲ. ಅಷ್ಟು ಇದು ನಿಜವಾಗ್ಲೂ ಆ್ಯಕ್ಸಿಡೆಂಟ್ ಅಂದರೆ ಸಿಕ್ಕಾಪಟ್ಟೆ ಆ್ಯಕ್ಸಿಡೆಂಟ್ಗಳಾಗ್ಬಿಟ್ಟಿದೆ. ನಮ್ಮ ಕಣ್ಣು ಮುಂದೆನೇ ನಾವು ನೋಡಿದ್ದೀವಿ. ನಿಜವಾಗ್ಲೂ ನಾನಂತೂ ಒಂದೊಂದು ಆ್ಯಕ್ಸಿಡೆಂಟು ಇನ್ಸಿಡೆಂಟ್ ಎಲ್ಲ ಕೇಳಿದಾಗ, ಕಣ್ಣು ಮುಂದೆ ನೋಡಿದಾಗ ಎಷ್ಟು ಇದಾಗಿದ್ದೀನಿ ಅಂದರೆ ನನ್ನ ಮೈಂಡ್ ಸ್ಥಿತಿನೇ ನನಗೆ, ನನ್ನ ಮೈಂಡ್ ನನ್ನ ಕಂಟ್ರೋಲ್ ಇಟ್ಕೊಳ್ಳೋದಕ್ಕೆ ಆಗ್ತಾಯಿರಲಿಲ್ಲ. ಅಷ್ಟು ನಾನು ಯೋಚನೆ ಮಾಡ್ತಾಯಿದ್ದೆ, ಅವ್ರು ಹೆಂಗೆ ಇದು ಮಾಡ್ಕೊತಿರ್ತಾರೆ ಅಂತ. ಎಷ್ಟೋ ಜನಕ್ಕೆ ಮದುವೆನೇ ಆಗಿರಲ್ಲ, ಮದುವೆ ಫಿಕ್ಸ್ ಆಗಿರುತ್ತೆ. ಅಂಥ ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಅನ್ನೋ ವರ್ಷದಲ್ಲಿ ತುಂಬ ಕೂಡ ಕುಟುಂಬಗಳೆಲ್ಲ ಫುಲ್ಲು ಕಲ್ ಕಳ್ಕೊಂಬಿಟ್ಟಿದೆ ಎಲ್ಲರನ್ನೂ ಕೂಡ. ಆದಷ್ಟು ಈ ವರ್ಷದಿಂದಾಗಲಿ ಸ್ವಲ್ಪ ಅವ್ರಿಗೆಲ್ಲ ಸ್ವಲ್ಪ ಚೇತರಿಸ್ಕೊಳೋಷ್ಟು ಶಕ್ತಿ ಕೊಡಲಿ ಆ ದೇವರಂತ ನಾನು ಕೇಳ್ಕೊಳ್ತೀನಿ. ಇನ್ನು ವ್ಲಾಗಿಗೆ ಬಂದರೆ, ಇದು ಬಂದುಬಿಟ್ಟು ಮಂಗಳವಾರದ vlog ಫ್ರೆಂಡ್ಸ್ ಇದು. ನಾವು ಸೋಮವಾರ ನಾನು ಪವಿತ್ರ ಶಾಪಿಂಗ್ ಹೋಗಿದ್ವಲ್ಲ, ಇದು ಮತ್ತೆ ಮಂಗಳವಾರ ಕಂಟಿನ್ಯೂ ಆಗ್ತಾಯಿದೆ ವ್ಲಾಗ್ ಬಂದು. ಇನ್ನು ತೋಟದಿಂದ ಬಂದ್ವಿ. ಇನ್ನು ಬಂದ ತಕ್ಷಣ ಮನೇಲಿ ಆಗಲೇ ಆಲ್ರೆಡಿ ಕೆಲಸಗಳೆಲ್ಲ ಸ್ಟಾರ್ಟ್ ಆಗಿತ್ತು. ಇನ್ನು ಸ್ಟಾರ್ಟ್ ಆದಮೇಲೆ ಇನ್ನು ನಮ್ಮ ಅತ್ತೆ ಅಂತೂ ಫುಲ್ಲು ಬ್ಯುಸಿ. ಇವರಿಬ್ಬರನ್ನ ಸ್ಕೂಲ್ಗೆ ಕಳಿಸೋವರೆಗೂ ಕಳ್ಸ್ ಕಳಿಸೋವರೆಗೂ ಕೂಡ ಎಷ್ಟು ಮೂರು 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 ಜನ ನಾವು ಮೇಂಟೈನ್ ಮಾಡಿದ್ರು ಕೂಡ ಈ ಮಕ್ಕಳನ್ನ ಸುಧಾರ್ಸೋದಕ್ಕಾಗೋದಿಲ್ಲ. ಇವಾಗ ನನ್ನ ಧನುಗಂತೂ ಇಬ್ರಿಗೂ ತಲೆ ಸ್ನಾನ ಮಾಡಿಸಿದ್ಲು ಪವಿತ್ರ. ಇಬ್ರಿಗೂ ತಲೆ ಸ್ನಾನ ಮಾಡಿಸ್ಬಿಟ್ಟು ಇನ್ನು ಯೋಶಿತೆಗೆ ಸ್ನಾನ ಮಾಡಿಸ್ಬೇಕಂತ ಹೋಗಿದ್ಲು. ಇನ್ನು ಅಷ್ಟರಲ್ಲಿ ಇವ್ರನ್ನ ರೆಡಿ ಮಾಡ್ತಾಯಿದ್ದೀವಿ. ಇನ್ನು ನಮ್ಮ ಧನುದು ಜಡೆ ಇದೆ ಅಲ್ವಾ, ಬೇಗ ಕೂದಲು ಒಣಗೋದಿಲ್ಲ, ಸ್ವಲ್ಪ ದಪ್ಪ ಇದ್ದಾವೆ. ಅದಕ್ಕೆ ಅತ್ತೆ ಸ್ವಲ್ಪ ಚೆನ್ನಾಗಿ ಟವಲ್ ತೊಗೊಂಡ್ಬಿಟ್ಟು ಎಲ್ಲ ಒರೆಸಿ ನೀಟಾಗಿ ಇನ್ನು ಅವನ್ನ ರೆಡಿ ಮಾಡ್ತಾಯಿದ್ದಾರೆ. ಜಡೆ ಕೂಡ ಅತ್ತೆನೇ ಹಾಕಿದ್ದು, ಎಷ್ಟು ಚೆನ್ನಾಗಿ ಹಾಕಿದ್ರು ಗೊತ್ತಾ. ಮೇಲೆ ಒಂದು ಚಿಕ್ಕ ಜಡೆ, ಕೆಳಗಡೆ ಒಂದು ಜಡೆ ನೀಟಾಗಿ ಹಾಕಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ಅತ್ತೆ ನಡೀರಿ ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ಅವನಿಗೆ ಅಜ್ಜಿ ಬೇಕು ಧನುಗೆ, ನಮ್ಮ ಕಲ್ಯಾಣನಿಗೆ ಅಜ್ಜಿ ಬೇಡ, ನೀವು ಬೇಡ, ನೀವು ಬರಬೇಡಿ, ನಾನು ಅಣ್ಣ ಇಬ್ಬರೇ ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಧನುನ ಕೈ ಇಟ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದಾನೆ. ಬಾ ಅಜ್ಜಿ ಬರೋದು ಬೇಡ, ನಾವಿಬ್ಬರೇ ಹೋಗೋಣ ಅಂತ ಹೇಳಿ ನಾವು ಹೋಗ್ತಾಯಿದ್ರು. ಇನ್ನು ಅವ್ರನ್ನ ಮುಂದೆ ಕಳಿಸ್ಬಿಟ್ಟು ನಮ್ಮ ಅತ್ತೆ ಹಿಂದೆ ಹೋಗ್ತಾ ಇದ್ದಾರೆ ನಿಧಾನಕ್ಕೆ, ಗೊತ್ತಿಲ್ಲದಿರೋ ಹಾಗೆ. ನೋಡಿ ಮಕ್ಕಳು ಈ ಥರ ಇಬ್ಬಿಬ್ಬರಿದ್ರಂತೂ ಏನೋ ಒಂಥರ ನಾವೇ ಹೋಗ್ತೀವಿ ನಾವೇ ಬರ್ತೀವಿ ಅನ್ನೋ ಒಂದಿದು. ಆದರೂ ಕೂಡ ಬಿಟ್ಟು ಬರಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಕರ್ಕೊಂಡು ಹೋಗ್ಬೇಕಲ್ವ, ಹೇಳೋದಕ್ಕಾಗೋದಿಲ್ಲ ಟೈಮ್ ಅನ್ನೋದು. ಅದಕ್ಕೋಸ್ಕರ ನಮ್ಮ ಹುಷಾರಲ್ಲಿ ನಾವಿರಬೇಕು. ಮಕ್ಕಳಂತೂ ಯಾವುದೇ ಕಾರಣಕ್ಕೂ ಒಂಟಿಯಾಗಿ ಎಲ್ಲಿಗೂ ಕೂಡ ಕಳಿಸೋದು ತುಂಬ ಇದು. ಹಳ್ಳಿಲಾಗಲಿ ಸಿಟಿಯಲ್ಲಾಗಲಿ ಎಲ್ಲೇ ಆಗಲಿ ಸ್ವಲ್ಪ ರೋಡ್ ಸೈಡು ಅವ್ರಿಗೆ ಹೋಗೋಕ್ಕಾಗಲಿ ಬರೋದಕ್ಕಾಗಲಿ ಸ್ವಲ್ಪ ಇದಾಗ್ತಾ ಇರುತ್ತೆ, ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇರ್ತವೆ. ಹಾಗಾಗಿ ಇನ್ನು ನಮ್ಮೂರಂತೂ ಸಿಕ್ಕಾಪಟ್ಟೆ ಚಿಕ್ಕೂರು, ಯಾರು ಕೂಡ ಜಾಸ್ತಿ ಹೊರಗಡೆ ಓಡಾಡೋದೇ ಇಲ್ಲ, ಕಡಿಮೆನೇ. ಇನ್ನು ಎಲ್ಲರೂ ಕೂಡ ಅವ್ರವ್ರ ಕೆಲಸ ಅವ್ರು ಮಾಡ್ಕೊತಾ ಇರ್ತಾರೆ. ಇನ್ನು ತೋಟಗಳಿಗೆಲ್ಲ ಹೋಗಿ ಹೊಲಕ್ಕೆಲ್ಲ ಹೋಗಿ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿಯಾಗಿರ್ತಾರೆ. ಇನ್ನು ಅದಕ್ಕೋಸ್ಕರ ಇನ್ನು ನಮ್ದು ಏನು ಕರ್ತವ್ಯ ಇರುತ್ತೆ ನಾವು ಅದನ್ನು ಮುಗಿಸ್ಬೇಕು. ಇನ್ನು ಅತ್ತೆ ಹೋಗಿ ಬಿಟ್ಟು ಬಂದರು. ಇನ್ನು ಬಿಟ್ಟು ಬಂದಮೇಲೆ ಇನ್ನು ಸ್ವಲ್ಪ ಆಗಲೇ ಟೈಮ್ ಆಗಿತ್ತು, ಒಂದು ಹನ್ನೊಂದುವರೆ ಏನೋ ಆಗಿತ್ತು ಅನ್ಸುತ್ತೆ ಟೈಮು. ಇನ್ನು ಮಕ್ಕಳದು ಸ್ನಾನ ಮಾಡಿರೋದು ಎರಡು ದಿನದ ಬಟ್ಟೆ ಇತ್ತು. ಇನ್ನು ಬಟ್ಟೆ ಆದರೂ ಒಗ್ದಾಕ್ಬಿಡೋಣ ಇಲ್ಲೇ ಅಂತ ಹೇಳಿಬಿಟ್ಟು ಇನ್ನು ಬಟ್ಟೆ ಎಲ್ಲ ಇಲ್ಲೇ ನೆನೆಸಿ ಮಕ್ಕಳದೆಲ್ಲ ಬೆಳಗ್ಗೆನೇ ನೆನೆಸಿಟ್ಟಿದ್ದೆ. ಇವಾಗೆಲ್ಲ ಒಗೆದ್ಬಿಟ್ಟು ಇನ್ನು ಒಣಗಾಕ್ತಾಯಿದ್ದೀನಿ. ಇನ್ನು ನಮ್ಮ ಯೋಶಿತೆಗಂತೂ ನಿದ್ದೆನೇ ಬಂದಿಲ್ಲ, ಮಲಗೋದೇ ಇಲ್ಲ ಫ್ರೆಂಡ್ಸ್. ಅವಳು ಆರಾಮಾಗಿ ಆಟಾಡ್ಕೊಂಡು ಚೆನ್ನಾಗೇ ಇರ್ತಾಳೆ. ಇನ್ನು ಇವತ್ತು ನಮಗೂ ಕೂಡ ಏನು ಎಲ್ಲೂ ಬೇರೆ ಕಡೆ ಕೆಲಸ ಇರಲಿಲ್ಲ. ಇನ್ನು ಅತ್ತೆ ನಾನು ಇನ್ನು ಮನೇಲೇ ಇದ್ವಿ. ಇನ್ನು ಕೆಲಸಕ್ಕೂ ಯಾರು ಕೂಡ ಕರೆದಿರಲಿಲ್ಲ, ಅದಕ್ಕೆ ಹೋಗಿರಲಿಲ್ಲ. ಇನ್ನು ಮನೆಯಲ್ಲೇ ಸ್ವಲ್ಪ ಆದಷ್ಟು ಕೆಲಸ ಮಾಡಿಕೊಂಡು ಇನ್ನು ಇಲ್ಲೇ ಇದ್ವಿ. ಫ್ರೆಂಡ್ಸ್ ಎಲ್ಲ ನೈಟಿಂದನೇ ಹೊಸ ವರ್ಷ ಆಚರಿಸ್ಕೊಂಡಿರ್ತಾರೆ. ಎಷ್ಟೋ ಜನ ಕೇಕ್ ಕಟ್ ಮಾಡೋದು, ಎಲ್ಲ ಪಾರ್ಟಿ ಮಾಡ್ಕೊಳ್ಳೋದು, ಎಲ್ಲ ಪ್ರತಿಯೊಂದು ಮಾಡ್ತಾ ಇರ್ತೀರ. ಫ್ಯಾಮಿಲಿ ಜೊತೆ ಎಲ್ಲ ಎಂಜಾಯ್ಮೆಂಟ್ ಮಾಡ್ತಾ ಇರ್ತೀರ ನೈಟೆಲ್ಲ. ನಮಗೂ ಹಂಗೆ ಆಸೆ ಇರುತ್ತೆ, ಬಟ್ ನಮಗೆ ಅವನ್ನ ಫಸ್ಟಿಂದನೂ ಯಾವುದೇ ಥರ ಆಗಲಿ ಆ ಥರ ಮಾಡಿಲ್ಲ, ಅದಕ್ಕೋಸ್ಕರ ಏನು ಅಷ್ಟೊಂದೇನಿದಿಲ್ಲ. ಫ್ರೆಂಡ್ಸ್ಗೂ ಎಲ್ಲರಿಗೂ ಫ್ಯಾಮಿಲಿಗೆಲ್ಲ ವಿಶ್ ಮಾಡ್ತೀವಿ ಅಷ್ಟೇ. ಇನ್ನು ಕೇಕು ಅದು ಇಲ್ಲಿ ಏನು ಕೂಡ ಕಟ್ಟಿಂಗ್ ಮಾಡೋದಿಲ್ಲ.
ವಿಶಸ್ ಒಂದು ತಿಳಿಸ್ತೀವಿ ಅಷ್ಟೇ. ಕೆಲವರಂತೂ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ಕೊತೀರ ಮತ್ತು ಹನ್ನೆರಡು ಗಂಟೆವರೆಗೂ ಎದ್ಬಿಟ್ಟು ಕೇಕ್ ಎಲ್ಲ ಕಟ್ ಮಾಡಿ ತುಂಬ ಚೆನ್ನಾಗೇ ಸ ಪಾರ್ಟಿ ಎಲ್ಲ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಎಂಜಾಯ್ಮೆಂಟ್ ಎಲ್ಲ ಮಾಡ್ತಾ ಇರ್ತೀರ. ಆದರೆ ನಾವು ಆ ಥರ ಮಾಡ್ಕೊಳ್ಳೋದಿಲ್ಲ. ಇನ್ನು ನಮಗೂ ಆಸೆ ಇರುತ್ತೆ, ಆದರೂ ಅದು ಫಸ್ಟಿಂದ ನಾವು ಮಾಡ್ಕೊಂಬಂದಿದ್ರೆ ಅದೇ ಆ ಥರ ಇರ್ತಿತ್ತು. ಆ ಥರ ಎಲ್ಲ ಏನೂ ಇಲ್ಲಲ್ವ, ಹಾಗಾಗಿ ಏನು ಇದು ಮಾಡ್ಕೊಳ್ಳೋಕೆ ಹೋಗಿಲ್ಲ. ಇನ್ನು ಸಿಂಪಲ್ಲಾಗಿ ಅಷ್ಟೇ ಬೆಳಗ್ಗೆನೇ ಬೆಳಗ್ಗೆ ಮಾಡ್ಕೊಳ್ಳೋಣ ಮಕ್ಕಳ ಜೊತೆ ಅಂತ ಹೇಳಿಬಿಟ್ಟು ಇನ್ನು ನಾನು ತೋಟದಲ್ಲೇ ಇದ್ದೆ. ಇನ್ನು ಪವಿತ್ರವರೆಲ್ಲ ಮನೆಯಲ್ಲಿದ್ದರು. ನಮ್ದು ಏನಿದ್ರು ಕೂಡ ಮನೆಯಲ್ಲಿ ಬೆಳಗ್ಗೆ ಟೈಮ್ ಅಷ್ಟೇ. ನೋಡೋಣ ನಿಮ್ಮದು ಜನವರಿ ಫಸ್ಟ್ನೇ ದಿನ ಯಾವ ಥರ ಇರುತ್ತೆ vlog ಅನ್ನೋದು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇರ್ತೀನಿ, ಮಿಸ್ ಮಾಡೋದಿಲ್ಲ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರಬೇಕಷ್ಟೇ. ಇನ್ನು ನಾವು ಮೊನ್ನೆ ಸಾರಿ ನಿನ್ನೆನೇ ಇದಕ್ಕೆ ಹೋಗಿದ್ವಲ್ವ, ಶಿರಾಕ್ಕೆ ಹೋಗಿದ್ವಲ್ವ. ಇನ್ನು ಶಿರಾದಿಂದ ಹಿರಿಯೂರಿಗೆ ಹೋಗ್ಬಿಟ್ಟು ಇಲ್ಲ ಅಲ್ಲಿ ಸ್ವಲ್ಪ ತರಕಾರಿ ಅದೆಲ್ಲ ತೊಗೊಂಬಂದಿದ್ವು. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಅದೆಲ್ಲ ಕೂಡ ಜಾಸ್ತಿನೇ ತೊಗೊಂಬಂದಿದ್ವಿ ಇರಲಿ ಅಂತ ಹೇಳಿ. ಇನ್ನು ಪುದೀನ ಸೊಪ್ಪು ಹಂಗೆ ಇಟ್ಟರೆ ಅದು ಚೆನ್ನಾಗಿರಲ್ಲಲ್ವ, ಅದಕ್ಕೆ ಪವಿತ್ರ ನೀಟಾಗೆಲ್ಲ ಸೋಸ್ಬಿಟ್ಟು ಎತ್ತಿಡೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ. ಸೆಂಟ್ರಲ್ಲಿ ಹಾಗೆ ಸ್ವಲ್ಪ ಟಾಪಿಕ್ ಮಾತಾಡ್ತಾ ಇರ್ತೀನಿ ಮತ್ತು vlog ಬಗ್ಗೆ ಕೂಡ ಹೇಳ್ತಾ ಇರ್ತೀನಿ. ಇನ್ನು ಜನವರಿ ಅಂದರೆ ಒಂದನೇ ತಾರೀಕು ಹೊಸ ವರ್ಷ ಬಂತು ಅಂದರೆ ಆ ಸ್ಕೂಲ್ ಡೇಸ್ ನೆನಪಾಗುತ್ತೆ ಫ್ರೆಂಡ್ಸ್. ಪಕ್ಕ ನನಗಂತೂ ವರ್ಷ ವರ್ಷವೂ ನೆನಪಾಗುತ್ತೆ. ಇನ್ನು ನಮ್ಮ ಏಜಲ್ಲಿ ಆವಾಗ ಯಾವ ಥರ ಹೊಸ ವರ್ಷ ಆಚರಿಸ್ಕೊತಿದ್ವಿ ಗೊತ್ತಾ? ನಿಮ್ಗೆ ನೆನಪಿದ್ರೆ ನನಗೆ ಖಂಡಿತವಾಗ್ಲೂ ನೀವು ಕಮೆಂಟ್ ಮಾಡಲೇಬೇಕು. ನಾವು ಆವಾಗ ಬರೀ ಪಾರ್ಲೆಜಿ ಬಿಸ್ಕೆಟ್ ಅಷ್ಟೇ. ನಮ್ಮ ಅಪ್ಪ ಅಮ್ಮ ದುಡಿ ದುಡಿಮೆಗೆ ಬರೀ ಪಾರ್ಲೆಜಿ ಬಿಸ್ಕೆಟ್ ಮಾತ್ರ ಕೊಡಿಸ್ತಾಯಿದ್ರು. ಪಾರ್ಲೆಜಿ ಬಿಸ್ಕೆಟು, ಇದು ಆ ನಿಂಬೆ ಹುಳಿ ಪೇಪರ್ಮಿಂಟ್ ಅಂತ ಬರ್ತಾಯಿತ್ತು ಅದು, ಮತ್ತು ಚಾಕ್ಲೇಟು ಅಷ್ಟು ಮಾತ್ರ ಕೊಡಿಸ್ತಾಯಿದ್ರು. ನಾವೆಲ್ಲ ಬ್ಯಾಗಲ್ಲಿ ತೊಗೊಂಡೋಗ್ಬಿಟ್ಟು ಎಲ್ಲ ಮಾಸ್ಟ್ರು, ಎಷ್ಟು ಜನ ಮಾಸ್ಟ್ರು ಇರ್ತಾರೆ, ಎಷ್ಟು ಜನ ಮಿಸ್ಗಳಿರ್ತಾರೆ, ಅವ್ರಿಗೆಲ್ಲ ಕೂಡ ಎರಡೆರಡು ಬಿಸ್ಕೆಟ್ ಕೊಟ್ಬಿಟ್ಟು ವಿಶ್ ಮಾಡ್ತಾ ವಿಶ್ ಮಾಡಿ ಬರ್ತಾಯಿದ್ವಲ್ಲ ನಾವು ಅವಾಗ. ನಿಜವಾಗ್ಲೂ ನಾವು ವಿಶ್ ಮಾಡ್ಬೇಕಾದ್ರೇ ಎರಡು ಬಿಸ್ಕೆಟ್ ಕೊಡೋದು, ಮತ್ತು ವಿಶ್ ಮಾಡೋದು, ಮತ್ತು ನೆಕ್ಸ್ಟು ಬೇರೆ ಸರ್ ಹತ್ರ ಹೋಗ್ಬಿಟ್ಟು ಅವ್ರಿಗೂ ಒಂದೆರಡು ಬಿಸ್ಕೆಟ್ ಕೊಡೋದು, ವಿಶ್ ಮಾಡೋದು. ಅದು ಪ್ಯಾಕ್ ಪ್ಯಾಕ್ ಫುಲ್ಲು ಕೊಡ್ತಾ ಇರಲಿಲ್ಲ, ಪ್ಯಾಕಲ್ಲಿ ಎರಡೆರಡು ಬಿಸ್ಕೆಟ್ ಕೊಟ್ಬಿಟ್ಟು ವಿಶ್ ಮಾಡಿ ನಾವು ಬರ್ತಾಯಿದ್ವಿ. ನಿಜ ವಿಶ್ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ಮಧ್ಯಾಹ್ನನೇ ಆಗ್ತಾಯಿತ್ತು. ಅಷ್ಟು ಸ್ಟೂಡೆಂಟ್ಸು, ಅಷ್ಟು ಜನ. ಅವಾಗೆಲ್ಲ ಫುಲ್ಲು ಸ್ಟ್ರೆಂತ್ ಜಾಸ್ತಿ ಇರ್ತಿತ್ತಲ್ಲ ಮಿಡ್ಲ್ ಸ್ಕೂಲಲ್ಲೆಲ್ಲ ಕೂಡ. ಯಾವ ಥರ ಮಾಡ್ತಿದ್ರು ಅಂದರೆ ಮಿಡ್ಲ್ ಸ್ಕೂಲಲ್ಲಾಗಲಿ ಹೈಸ್ಕೂಲಲ್ಲಾಗಲಿ ಅಷ್ಟೇ ನಾವು ಓದಬೇಕಾದ್ರೆ. ಇನ್ನು ಮಾಸ್ಟ್ರು ಆಗಲಿ ಮಿಸ್ಸುಗಳಾಗಲಿ ಮನೆಗೆ ಹೋಗುವಾಗ vanity bag full biscuit chocolate biscuit chocolate ತುಂಬ್ಕೊಂಡು ಹೋಗ್ತಾಯಿದ್ರು ಅವಾಗ. ಅದೆಲ್ಲ ನನಗೆ ಇವಾಗಲೂ ಕೂಡ ನೆನಪಾಗ್ತಾ ಇರುತ್ತೆ ಹೊಸ ವರ್ಷ ಬಂದರೆ. ಇನ್ನು ನನ್ನ ಮಕ್ಕಳು ನೋಡಿದ್ರಂತೂ ಅದೇ ಅನಿಸ್ತಾ ಇರುತ್ತೆ. ಇವಾಗ ಅನಿಸುತ್ತೆ ಚಾಕ್ಲೇಟ್ ಕೊಟ್ಟರೆ ಮಿಸ್ಗೆ ವಿಶ್ ಮಾಡಿಬಿಟ್ಟು ಚಾಕ್ಲೇಟ್ ಕೊಡು ಅಂತ ಹೇಳಿ ಕಳಿಸೋ ಟೈಮ್ ಕೂಡ ಇದು. ಆ ಥರ ಒಂಥರ ಅವಾಗೆಲ್ಲ ಫುಲ್ ಎಂಜಾಯ್ಮೆಂಟ್ ಫ್ರೆಂಡ್ಸ್. ಇರೋದ್ರ ಇರೋದ್ರಲ್ಲಾಗಲಿ ಸ್ವಲ್ಪ ಇದ್ದಂಥವ್ರು ಅಟ್ಲೀಸ್ಟ್ ಐದು ರೂಪಾಯಿ ಚಾಕ್ಲೇಟು, ಅವಾಗೆಲ್ಲ ಎರಡು ಎರಡು ರೂಪಾಯಿ ಚಾಕ್ಲೇಟು ಅವೆಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಬರ್ತಾಯಿತ್ತು. ಅವು ಕೊಟ್ಬಿಟ್ಟು ವಿಶ್ ಮಾಡೋರು. ನಾವು ಹಾಗಲ್ಲ, ಒಂದು ಪಾರ್ಲೇಜಿ ಐದು ರೂಪಾಯಿ ಕೊಟ್ಟು ಪಾರ್ಲೇಜಿ ಬಿಸ್ಕೆಟ್ ತೊಗೊಂಡೋದ್ರೆ ಅವಾಗಿನ್ನೂ ಕಡಿಮೆ ಅನಿಸುತ್ತೆ. ನನಗೂ ಸ್ವಲ್ಪ ಅಷ್ಟೊಂದು ನೆನಪಿಲ್ಲ.
ಎರಡು ರೂಪಾಯಿ ಏನು ಅನಿಸುತ್ತೆ ಒಂದು ಬಿಸ್ಕೆಟ್ ಪ್ಯಾಕ್ ತೊಗೊಂಡೋದ್ರೆ ಅದರಲ್ಲಿ ಎಲ್ರಿಗೂ ಕೂಡ ಎರಡೆರಡು ಬಿಸ್ಕೆಟ್ ಕೊಟ್ಬಿಟ್ಟು ವಿಶ್ ಮಾಡಿ ಬರ್ತಾಯಿದ್ವಿ. ಇನ್ನು ಲಾಸ್ಟಲ್ಲಿ ಅವರು ಕೂಡ ಅಷ್ಟೇ, ಸರ್ಗಳಾಗಲಿ ಟೀಚರ್ಸ್ ಆಗಲಿ ಅವರು ನಮಗೆ ಒಂದೊಂದು ಪ್ಯಾಕ್ ಚಾಕ್ಲೇಟ್ ಎಲ್ಲ ತೊಗೊಂಬಂದ್ಬಿಟ್ಟು ಎಲ್ರಿಗೂ ಕೂಡ ಒಂದೊಂದು ಚಾಕ್ಲೇಟ್ ಕೊಟ್ಬಿಟ್ಟು ನಮಗೆ ವಿಶ್ ಮಾಡ್ತಾಯಿದ್ರು. ಅವಾಗೆಲ್ಲ ಕೇಕ್ ಕಟ್ಟಿಂಗು ಅದೆಲ್ಲ ಏನೂ ಮಾಡ್ತಾ ಇರಲಿಲ್ಲ, ಬರೀ ಬಿಸ್ಕೆಟು ಚಾಕ್ಲೇಟಲ್ಲೇ ಹೊಸ ವರ್ಷ ನಾವು ಆಚರಿಸ್ಕೊತಾ ಇದ್ವಿ. ಅದು ನೆನಪಾಗುತ್ತೆ. ನೀವು ಇದೇ ಥರ ಮಾಡಿದರೆ ನನಗೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಬನ್ನಿ ವ್ಲಾಗಿಗೆ ಹೋದರೆ ಇನ್ನು ನಾನು ಪವಿತ್ರ ಅತ್ತೆ ಮನೆ ಹತ್ರ ಇದ್ರಲ್ವ, ಯೋಶಿತನ ಮಲಗಿಸಿ ಅಂತ ಹೇಳಿಬಿಟ್ಟು ಸೀದಾ ನಾವು ಕವಿತಕ್ಕ ಅಂತ ಇದ್ದಾರೆ, ಕವಿತಕ್ಕ ತೋಟಕ್ಕೆ ಹೋದ್ವಿ. ತುಂಬ ವರ್ಷ ಆಯಿತು, ಒಂದು ಐದು ವರ್ಷ ಗ್ಯಾಪ್ ಆಯ್ತು ಅನಿಸುತ್ತೆ ನಾನು ಈ ತೋಟ ನೋಡಿ. ಮುಂಚೆ ಏನೂ ಇರಲಿಲ್ಲ, ಅಡಿಕೆ ಆಗಲಿ ತೆಂಗಿನ ಮರ ಆಗಲಿ ಏನೂ ಇರಲಿಲ್ಲ. ಅವರು ಸ್ಟಾರ್ಟಿಂಗ್ ಎಲ್ಲ ಕೂಡ ಸ್ವಲ್ಪ ಈರುಳ್ಳಿ ಮತ್ತು ಮೆಣಸಿನ ಗಿಡ ಅಷ್ಟು ಹಾಕ್ಬಿಟ್ಟು ಬೆಳೆ ಬೆಳೀತಾಯಿದ್ರು. ಈ ವರ್ಷ ಹೋಗಿ ನೋಡ್ತಾ ಇದ್ದೀನಿ, ನನಗೆ ಆಶ್ಚರ್ಯ ಆಯಿತು, ಅಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ತೋಟ. ನಿಜವಾಗ್ಲೂ ಹಿರಿಯೂರು ಸೈಡ್ ಬಂದರೆ ಜಾಸ್ತಿ ಅಡಿಕೆ ತೋಟ ಮತ್ತು ತೆಂಗಿನ ತೋಟ ಜಾಸ್ತಿ ಇದನ್ನೇ ಕಾಣಿಸೋದು. ನನಗೆ ಇಷ್ಟ ಅಂದರೆ ಈ ಹಳ್ಳಿ ಸೂಪರಾಗಿದೆ ಫ್ರೆಂಡ್ಸು. ಈ ವೆದರ್ ಆಗಲಿ, ನೇಚರ್ ಆಗಲಿ, ಜನ ಆಗಲಿ ನನಗೆ ತುಂಬ ಇಷ್ಟ. ಇಲ್ಲಿಗೆ ಬಂದ್ರಂತೂ ನನಗೆ ನನ್ನ ತವ್ರ ಮನೇನೇ ಮರ್ತೋಗ್ಬಿಡ್ತೀನಿ, ಅಷ್ಟು ಇದಕ್ಕೆ ಅಡಿಕ್ಟ್ ಆಗಿಬಿಡ್ತೀನಿ ನಾನು. ಅಷ್ಟು ಚೆನ್ನಾಗಿರುತ್ತೆ ಬೆಟ್ಟ ಗುಡ್ಡ. ಮತ್ತು ಯಾವಾಗಲೂ ಕೂಡ ಯಾವ ಯಾವ ಕಡೆ ನೋಡಿದ್ರು ಕೂಡ ಆ ಊರುಗಳು ಕಾಣಿಸಲ್ಲ, ಮನೆಗಳು ಕಾಣಿಸೋದಿಲ್ಲ, ಅಷ್ಟು ಯಾವಾಗಲೂ ಹಚ್ಚ ಹಸಿರವಾಗಿರುತ್ತೆ. ತುಂಬ ಖುಷಿಯಾಗುತ್ತೆ ನಮಗೆ. ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ನಾನು ಪವಿತ್ರ ಬಂದ್ವಿ. ಬಂದ ತಕ್ಷಣವೇ ಅವ್ರನ್ನ ಕವಿತಕ್ಕ ಅವರೆಲ್ಲ ಕೂಡ ಹತ್ತಿ ಬೀಜ ಊರ್ತಾಯಿದ್ರು. ಇವರು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಅತ್ತೆಗಂತೂ ಸಖತ್ತು, ನಮ್ಮ ಅತ್ತೆ ನಮ್ಮ ಅತ್ತೆಗಂತೂ ತುಂಬ ಕ್ಲೋಸ್ ಇವರು. ಒಟ್ಟು ನಾವು ಫ್ಯಾಮಿಲಿ ಥರನೇ ಇದ್ದೀವಿ ಯಾವಾಗಲೂ ಕೂಡ. ಏನಾದರೂ ಇಲ್ಲ ಅಂದರೂ ಕೂಡ ಅವ್ರು ನಮಗೆ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ದುಡ್ಡಿನ ವಿಷಯದಲ್ಲಿ ಅಷ್ಟೇ. ನಮಗೇನಾದ್ರು ಸ್ವಲ್ಪ ಕಷ್ಟ ಅಂದರೆ ಸಾಕು, ಅವರು ತುಂಬ ಕೈ ಹಿಡ್ದಿದ್ದಾರೆ ನಮಗೆ. ನಮ್ಮ ಮದುವೆಗಿನ್ನ ಮುಂಚೆಗಿಂತನೂ, ನಮ್ಮ ಮದುವೆಗಿನ್ನ ನಮ್ಮ ಆಗೋಕ್ಕಿಂತ ಮುಂಚೆ ಅತ್ತೆ ಮಾವನಿಗಾಗಲಿ ಮತ್ತು ನಮ್ಮ ಮಂಜಣ್ಣವ್ರಿಗಾಗಲಿ ತುಂಬ ಹೆಲ್ಪ್ ಮಾಡಿದ್ದಾರೆ ಅವರು. ಹಂಗೆ ದುಡ್ಡಿನ ವಿಚಾರದಲ್ಲಿ ಬಂದರೆ ಇಸ್ಕೊಂಡಿದ್ದೀವಿ ಮತ್ತು ಅವ್ರಿಗೆ ವಾಪಸ್ ಕೊಟ್ಟಿದ್ದೀವಿ. ಆ ಥರ ವ್ಯವಹಾರ, ದುಡ್ಡಿನ ವ್ಯವಹಾರ ಅಂದರೆ ಕೊಡೋದು ಇಸ್ಕೊಳ್ಳೋದು ಅದು ಇದು. ಮತ್ತು ಫ್ಯಾಮಿಲಿ ವಿಚಾರ ಅಂತ ಬಂದರೆ ಪ ಚೆನ್ನಾಗಿರ್ತೀವಿ ನಾವು ಕೂಡ, ಸ್ವಲ್ಪ ಕ್ಲೋಸಾಗೇ ಇರ್ತೀವಿ. ಇನ್ನು ಹತ್ತಿ ಬೀಜ ಊರ್ತಾಯಿದ್ರು, ಸಾರಿ ಹತ್ತಿ ಬೀಜ ಅಲ್ಲ, ಬೆಂಡೆಕಾಯಿ ಬೀಜ ಊರ್ತಾಯಿದ್ರು. ಹತ್ತಿ ಬೀಜ ಅಂತೀನಿ ನೋಡಿ, ಬೆಂಡೆಕಾಯಿ ಬೀಜ ಊರ್ತಾಯಿದ್ರು. ಇನ್ನು ಒಂದು ಮೂರು ಜ ನಾಲ್ಕು ಜನನ ಐದು ಜನನ ಕೂಲರ್ನ ಇಟ್ಕೊಂಡ್ಬಿಟ್ಟು ಇನ್ನು ಈ ಕಡೆ ಡ್ರಿಪ್ ಪೈಪೆಲ್ಲ ಎಳೆದ್ಬಿಟ್ಟು ಬೀಜ ಎಲ್ಲ ಊರ್ತಾಯಿದ್ರು, ಬೆಂಡೆಕಾಯಿ ಬೀಜ. ಈ ಕಡೆ ಸೈಡೆಲ್ಲ ಬೆಂಡೆಕಾಯಿ ಎಲ್ಲ ಬಿಟ್ಟಿದೆ, ಅದು ಬಿಟ್ಟಂಗೆಲ್ಲ ಕೂಡ ಎಲ್ಲ ಕಿತ್ಬಿಟ್ಟು ಮಾರ್ಕೆಟ್ಗೆಲ್ಲ ಹಾಕ್ತಾ ಇರ್ತಾರೆ. ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊತಾ ಇದ್ದಾರೆ. ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಫ್ರೆಂಡ್ಸ್. ನಿಜವಾಗ್ಲೂ ಸ್ವಲ್ಪ ತೋ ಹೊಲ ಇರಲಿ, ಸ್ವಲ್ಪ ಜಾಗ ಇರಲಿ, ಶ್ರಮಪಟ್ಟು ಮಾಡಿದ್ರೆ ಯಾವ ಯಾವುದೇ ಕಾರಣಕ್ಕೂ ಭೂಮಿ ತಾಯಿ ಮಾತ್ರ ಮೋಸ ಮಾಡಲ್ಲ. ಒಂದರಲ್ಲಿ ನಮಗೆ ಕೈ ಹಿಡಿಲಿಲ್ಲ ಅಂದರೂ ಕೂಡ ಇನ್ನೊಂದು ಬೆಳೆಯಲ್ಲಿ ಆರಾಮ್ಸೆ ಕೈ ಹಿಡಿಯುತ್ತೆ. ಆ ಥರ ಕವಿತಕ್ಕಂತೂ ತುಂಬ ಕಷ್ಟಪಡ್ತಾರೆ ಇವರು ನಿಜವಾಗ್ಲೂ. ಪ್ರತಿಯೊಂದು ಹೆಣ್ಮಕ್ಳಾಗಲಿ, ನಾವಿಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇರ್ತೀವಲ್ವ, ಅವ್ರು ಚೆನ್ನಾಗೆ ಎಲ್ಲ ಕೂಡ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ತುಂಬ ಸಪೋರ್ಟಿವಿಂದ ಆ ಬೆಳೆ ಎಲ್ಲ ಬೆಳ್ಕೊಳ್ಳೋದು, ಅವ್ರಿಗೆ ಟೈಮ್ ಟು ಟೈಮ್ ಮೆಡಿಷನ್ನು ಔಷಧ ಎಲ್ಲ ಕೂಡ ಕೊಟ್ಟು ಚೆನ್ನಾಗಿ ಇದು ಮಾಡ್ತಾರೆ. ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಇನ್ನು ನಮಗೆ ಕೆಲ್ಸಕ್ಕೆ ಕೂಡ ಕಡ್ ಕರಿತಾ ಇರ್ತಾರಲ್ವ, ನಮಗೂ ಹೆಲ್ಪ್ ಆಗುತ್ತೆ. ಟೋಟಲಿ ಹೇಳಬೇಕಂದ್ರೆ ನಿಜವಾಗ್ಲೂ ಕೆಲವೊಂದು ಹೆಣ್ಮಕ್ಳು ತುಂಬ ಸ್ಟ್ರಾಂಗ್ ಇರ್ತಾರೆ ವ್ಯವಸಾಯದಲ್ಲಿ ಮತ್ತು ಮನೆ ನಡೆಸೋ ರೀತಿಯಲ್ಲಿ. ಅವ್ರನ್ನೆಲ್ಲ ನೋಡಿದ್ರೆ ಒಂಥರ ಖುಷಿ ಆಗುತ್ತೆ ನನಗೆ ನಿಜವಾಗ್ಲೂ. ಅಂಥವ್ರನ್ನ ನೋಡಿದ್ರು ಕೂಡ ಒಂದು ಸ್ವಲ್ಪ ಪಾಠ ಕಲ್ತಂಗೂ ಕೂಡ ಆಗುತ್ತೆ, ಜೀವನದ ಪಾಠ. ಇನ್ನು ನಾವು ಬಂದ್ವಾ, ಇನ್ನು ಬಂದ ತಕ್ಷಣವೇ ನಮ್ಮನ್ನು ಬಿಡಲೇ ಇಲ್ಲ. ಅಲ್ಲಿ ಸೊಪ್ಪಿದೆ, ಸೊಪ್ಪು ಕೊಯ್ಕೊಳ್ಳಿ, ಬೆಂಡೆಕಾಯಿ ಕಿತ್ಕೊಳ್ಳಿ, ಬದನೆಕಾಯಿ ಕಿತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕವಿತಕ್ಕ ಸ್ಟಾರ್ಟ್ ಮಾಡಿಬಿಟ್ರು. ಇನ್ನು ನಾವು ಬೇಡ ಬೇಡ ಅಂತಂದ್ವಿ, ಯಾಕೆಂದರೆ ಬೆಳೆದಿರ್ತಾರೆ ಅವರು, ಬೆಳೆದ್ಬಿಟ್ಟು ಸುಮ್ಮನೆ ಬಂದವ್ರಿಗೆಲ್ಲ ಹೀಗೆಲ್ಲ ಕೊಟ್ಟರೆ ಅವ್ರಿಗೂ ಲಾಸ್ ಆಗುತ್ತೆ ಅಂತ ಹೇಳಿ ಬೇಡ, ನಾವು ನಿನ್ನೆ ಹೋಗಿದ್ವಲ್ಲ ತೊಗೊಂಬಂದ್ವಿ ಅಂದರೂ ಕೂಡ ಕೇಳಲಿಲ್ಲ. ಇರಲಿ ತಗೋ, ಇರಲಿ ತೊಗೊಳ್ರಿ ತೊಗೊಳ್ರಿ ಅಂತ ಹೇಳ್ಬಿಟ್ಟು ಇನ್ನು ಬಲವಂತ ಮಾಡಿದ್ರು. ಇನ್ನೊಂದು ಸ್ವಲ್ಪ ಸೊಪ್ಪು ಮತ್ತು ಸ್ವಲ್ಪ ಬೆಂಡೆಕಾಯಿ ಕಿತ್ಕೊಂಡು ಇನ್ನು ನಾವು ಬಂದ್ವಿ. ಇಲ್ಲಿ ಚಿಕ್ಕದು ಗುಡ್ಲಿದೆ, ತೋಟದಲ್ಲೆಲ್ಲ ಇವಾಗ ಗುಡ್ಲು ಹಾಕ್ತಾರೆ, ಇಲ್ಲ ಶೀಟ್ ಹಾಕ್ಬಿಟ್ಟು ಹಿಂಗೆ ಸ್ವಲ್ಪ ಮನೆ ಥರ ಕಟ್ಟಿಸ್ತಾ ಇರ್ತಾರೆ. ಇವ್ರು ಮುಂಚೆಯಿಂದಲೇ ಇದು ಫಸ್ಟಿಗೆ ಹಾಕ್ದಾಗ ಚೆನ್ನಾಗಿತ್ತು ಗುಡ್ಲು. ಇನ್ನು ಐದು ವರ್ಷ ಆಯಿತು, ಐದು ವರ್ಷ ಆರು ವರ್ಷ ಆಯ್ತು ಅನಿಸುತ್ತೆ ಗುಡ್ಲು ಹಾಕ್ಬಿಟ್ಟು. ಆಗಲೇ ಸ್ವಲ್ಪ ಬಗ್ಬಿಟ್ಟಿತ್ತು. ಇನ್ನು ಹೋದ್ವಿ, ಎಲ್ಲರೂ ಊಟ ಮಾಡಿದ್ರು. ಇನ್ನು ನಮಗೂ ಕೂಡ ಬಲವಂತ ಮಾಡಿದ್ರು, ಅವಕ್ಕ ಊಟ ಮಾಡಿರಿ ಅಂತೇಳ್ಬಿಟ್ಟು. ನಾವು ಅವಾಗ ತಾನೇ ಊಟ ಮಾಡ್ಕೊಂಡು ಹೋಗಿದ್ವಲ್ವ, ಬೇಡ ಅಂತ ಹೇಳಿದ್ವಿ. ಇನ್ನು ಊಟ ಎಲ್ಲ ಆದಮೇಲೆ ಇನ್ನು ಕಂಪಲ್ಸರಿ ಟೀ ಆದರೆ ಕಾಫಿ ಆಗಲಿ ಮಾಡ್ತಾರೆ. ಇನ್ನು ಅಲ್ಲಿ ಕೂಡ ಸ್ವಲ್ಪ ಒಲೆ ಹೊಚ್ಚಿಕ್ಕಿ ಇನ್ನು ಕಾಫಿ ಮಾಡಿದ್ರು. ಇನ್ನು ಎಲ್ಲರೂ ಕೂಡ ಕಾಫಿ ಮಾಡಿಬಿಟ್ಟು ಇನ್ನು ಕಾಫಿ ಮಾಡಿ ಕುಡಿದ್ಬಿಟ್ಟು ಇನ್ನು ಬದನೆಕಾಯಿ ಬಿಡಿಸ್ಬೇಕು ಅಂತ ಹೇಳಿ ಇನ್ನು ಇಲ್ಲಿಗೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಬದನೆಕಾಯಿ ಕೂಡ ಅಷ್ಟೇ ಪ್ರತಿಯೊಂದು ಬೆಳೆನೂ ಬೆಳೀತಾ ಇದ್ದಾರೆ ತರಕಾರಿ. ಹೆಣ್ಮಕ್ಳು ಮನ್ಸು ಮಾಡ್ಕೊಂಡ್ರೆ ಏನು ಬೇಕಾದ್ರೂ ಇದು ಮಾಡ್ಬೋದಲ್ವ. ನಿಜವಾಗ್ಲೂ ಒಂದು ಮನೆ ಉದ್ಧಾರ ಮಾಡಬೇಕು ಅಂತಂದರೆ ಅದರಿಂದ ಎಷ್ಟು ಶ್ರಮ ಇರುತ್ತೆ ಗೊತ್ತಾ. ಗಂಡು ಮಕ್ಳೇನು ಹೋಗ್ಬಿಡ್ತಾರೆ, ಪ್ರತಿಯೊಂದು ಕೂಡ ಹೆಣ್ಮಕ್ಳೇ ನೋಡಿಕೊಂಡು ಅವನ್ನ ಗಿಡಗಳ್ನ ಹುಷಾರಾಗಿ ಕಾಪಾಡ್ಕೊಂಬರ್ಬೇಕು. ಈ ಥರ ಇರುತ್ತೆ. ಇನ್ನು ಫೈನಲಿ ಬದನೆಕಾಯಿ ಕೂಡ ಬಿಡಿಸ್ಕೊಂಡು ಹೋಗ್ತಾಯಿದ್ದಾರೆ. ಇನ್ನು ನಮ್ಮ ಪವಿತ್ರ ಅಷ್ಟೇ ಒಂದು ಐದಾರು ಸಾಲು ಬದನೆಕಾಯಿ ಬಿಡಿಸ್ತಾ ಇದ್ಲು. ಇನ್ನು ನಾನೇನು ಬಿಡ್ಸೋಕ್ಕೆ ಹೋಗಲಿಲ್ಲ, ಆರಾಮಾಗಿ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಇನ್ನು ಅವ್ರ ಹತ್ರ ಮಾತಾಡಿಕೊಂಡು ಟೈಮ್ ಇದು ಮಾಡಿದೆ. ಹಾಗೆ ಫ್ರೆಂಡ್ಸ್, ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ನಿಮಗೆ. ನನ್ನ ವೀವರ್ಸ್ ಆಗಲಿ ಇಲ್ಲ ಅವರು ವೀವರ್ಸ್ ಆಗಲಿ ಯಾವಾಗಲೂ ವ್ಲಾಗ್ ನೋಡ್ತಾ ಇರ್ತೀರಾ. ಏನು ಗೊತ್ತಾ, ಸಾವಿತ್ರಿ ಲೈಫ್ ಸಿಸ್ಟ್ ಲೈಫ್ ಸ್ಟೈಲ್ ಅಂತ ಸಿಸ್ಟರ್ ಇದ್ರಲ್ವ, ಸಾವಿತ್ರಿ ಸಿಸ್ಟರು, ಅವ್ರಿಗೂ ಅವ್ರದ್ದು ಒಂದು ವಾರದಿಂದ ವ್ಲಾಗ್ಸ್ ಬರ್ತಾ ಇಲ್ಲ. ಎಲ್ರಿಗೂ ಕೂಡ ಕ್ಯೂರಿಯಾಸಿಟಿ ಇರುತ್ತೆ, ಯಾಕೆ ವ್ಲಾಗ್ಸ್ ಬರ್ತಾ ಇಲ್ಲ ಸಿಸ್ಟರುಗೆ, ಏನಾಯಿತು, ಅವ್ರು ತುಂಬ ಸ್ಟ್ರಾಂಗು, ಯಾಕೆ ವ್ಲಾಗ್ಸ್ ಮಾಡ್ತಾ ಇಲ್ಲ, ಏನಾದರೂ ಪ್ರಾಬ್ಲಮ್ ಆಗಿರ್ಬೋದಾ, ಏನಕ್ಕೆ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಪ್ರತಿಯೊಬ್ರಿಗೂ ಕೂಡ ಡೈಲಿ ವ್ಲಾಗ್ ನೋಡೋರಿಗೆ ಅನಿಸ್ತಾ ಇರುತ್ತೆ. ನನಗೂ ಕೂಡ ಹಂಗೆ ಅನಿಸಿತ್ತು. ಒಂದು ದಿನ ನೋಡಿದೆ, ಎರಡು ದಿನ ನೋಡಿದೆ, ಮೂರನೇ ದಿನ ನನ್ನ ಮನಸ್ಸೇ ತಡಿಲಿಲ್ಲ. ಹೆಂಗೋ ಕಾಂಟ್ಯಾಕ್ಟ್ ಇದ್ದೀವಿ ನಾವಿಬ್ಬರು. ಹಾಗಾಗಿ ಯಾಕೆ ಸಿಸ್ಟರು ಕಮ್ಮಿ ಇದು ವ್ಲಾಗ್ಸೇ ಮಾಡ್ತಾ ಇಲ್ಲ ಅಲ್ವಾ, ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿಬಿಟ್ಟು ನಾನು ಫೋನ್ ಮಾಡಿದೆ. ವಾಟ್ಸ್ ಫಸ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದೆ, ಯಾಕೆ ಫ್ರೆಂಡ್ಸ್ ಸಾರಿ ಯಾಕೆ ಸಿಸ್ಟರ್ ವ್ಲಾಗ್ಸ್ ಆಗ್ತಾಯಿಲ್ಲ, ವೀಡಿಯೋಸ್ ಆಗ್ತಾಯಿಲ್ಲ, ಏನಾಯಿತು ಪ್ರಾಬ್ಲಮ್ ಅಂದರೆ ಅದಕ್ಕೆ ರಿಪ್ಲೈ ಬರಲಿಲ್ಲ, ಅವರು ವಾಟ್ಸಪ್ಗೆ ಬಂದಿರಲಿಲ್ಲ. ಏನು ಇದಾಗಿರ್ಬೋದು ಅಂತ ಹೇಳ್ಬಿಟ್ಟು ಭಯ ಭಯ ಆಯಿತು. ಆಮೇಲೆ ಎರಡು ದಿನ ಬಿಟ್ಕೊಂಡು ಮತ್ತೆ ಫೋನ್ ಮಾಡಿದೆ, ಸದ್ಯ ಫೋನ್ ರಿಂಗ್ ಆಯಿತು. ರಿಂಗ್ ಆದ ತಕ್ಷಣ ನನ್ನ ಕಾಂಟ್ಯಾಕ್ಟಿಗೆ ಬಂದರು ಅವರು. ನನಗಂತೂ ನಿಜವಾಗ್ಲೂ ಒಂಥರ ಸಮಾಧಾನ ಆಯಿತು ಫ್ರೆಂಡ್ಸು. ಈ ಥರ ಸಡನ್ನಾಗಿ ಯಾವಾಗಲೂ ವ್ಲಾಗ್ಸ್ ಮಾಡೋರು ಸ್ಟಾಪ್ ಮಾಡಿಬಿಟ್ರೆ ಒಂಥರ ಅನ್ನಿಸ್ತಾ ಇರುತ್ತೆ. ಆದರೂ ಅವರು ತುಂಬ ಧೈರ್ಯವಂತರು, ಒಬ್ಬ ಹೆ ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ಸ್ಫೂರ್ತಿ ಅವರು. ನನಗೂ ಅಷ್ಟೇ, ಅವರಂದರೆ ನನಗೆ ತುಂಬ ಇಷ್ಟ. ಅವ್ರನ್ನ ನೋಡಿಬಿಟ್ಟು ನಾನು ಎಷ್ಟೋ ನಾನು ಪಾಠ ಕಲ್ತಿದ್ದೀನಿ, ಜೀವನದ ಪಾಠ. ಅಷ್ಟು ಗಟ್ಟಿ ಅವರು. ಇಂಥವ್ರು ಯಾಕೆ ಸಡನ್ನಾಗಿ ವ್ಲಾಗ್ಸ್ ಸ್ಟಾಪ್ ಮಾಡಿದ್ದಾರೆ ಅಂತ ಹೇಳ ನೋಡೋಕೆ ಹೋದರೆ ಒಂಥರ ಭಯ ಅನ್ನಿಸ್ತು. ಆಮೇಲೆ ಫೋನ್ ಕಾಂಟ್ಯಾಕ್ಟ್ ಸಿಕ್ಕಿದಾಗ ತುಂಬ ಸಮಾಧಾನ ಆಯಿತು ನನಗೆ. ಯಾರೂ ಏನೇನೋ ತಿಳ್ಕೊಬೇಡಿ, ಕೆಲವ್ರಿಗೆ ಭಯ ಇರುತ್ತೆ, ಏನಾಯಿತು ಎತ್ತೋ ಏನಾಯಿತು ಅಥವಾ ಯಾಕೋ ಸ್ಟಾಪ್ ಮಾಡಿದ್ದಾರೆ ಅಂತ ಹೇಳಿ. ನನಗೂ ಕೂಡ ಹಿಂಗೆ ಅನ್ನಿಸ್ತು. ಆಮೇಲೆ ಫೋನ್ ಮಾಡಿ ಕೇಳಿದಾಗ ಅವ್ರದ್ದು ಮೊಬೈಲೇ ಇಲ್ಲ ಫ್ರೆಂಡ್ಸ್, ಪಾಪ ಮೊಬೈಲು ಡಿಸ್ಪ್ಲೇ ಹೋಗ್ಬಿಟ್ಟು ಅದು ಏನು ಏನೇನೋ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅಂತೆ. ಅದು ಸರಿ ಹೋಗ್ಬೇಕಂತಂದರೆ ಬಿಜಾಪುರಕ್ಕೆಲ್ಲ ತೊಗೊಂಡೋಗಿ ತೊಗೊಂಡೋಗ್ಬೇಕು ಅಂತ ಹೇಳಿದ್ರಂತೆ. ಆ ಸಿಸ್ಟರ್ ಪಾಪ ಇರೋದೇ ಒಂಟಿ, ಇನ್ನು ಅಲ್ಲೆಲ್ಲ ತೊಗೊಂಡು ಆ ಮೊಬೈಲ ಬಿಜಾಪುರಕ್ಕೆ ಅದಕ್ಕೆಲ್ಲ ಓಡಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಫೋನ್ ಇಲ್ಲ ಇವಾಗ ಸದ್ಯಕ್ಕೆ. ಸಿಮ್ ಬಂದುಬಿಟ್ಟು ಸಿಮ್ ಕೀಪ್ಯಾಡ್ಗೆ ಹಾಕ್ಕೊಂಡಿದ್ದಾರೆ. ಅವ್ರಿಗೆ ಬೇರೆ ವ್ಲಾಗ್ಸ್ ನೋಡೋಕ್ಕೂ ಆಗ್ತಾಯಿಲ್ಲ, ಯಾರಿಗಾದ್ರೂ ಹೇಳೋಣ ಈ ಥರ ಇನ್ಫಾರ್ಮ್ ಮಾಡೋಣ ಅನ್ನೋಕ್ಕೂ ಕೂಡ ಆಗ್ತಾಯಿಲ್ಲ. ಯಾಕೆಂದರೆ ಫೋನ್ ನಂಬರ್ಗಳೆಲ್ಲ ಕೂಡ ಸಟ್ಟಿಗೆ ಆ್ಯಡಾಗಿರುತ್ತೆ. ಸಟ್ಟೆ ಹೋದ್ಮೇಲೆ ಸಿಮ್ಮಲ್ಲಿ ಕೆಲವೊಂದು ನಂಬರ್ ಇರುತ್ತೆ, ಕೆಲವೊಂದು ನಂಬರ್ ಇರೋಲ್ಲ. ಮತ್ತು ಹೆಸ್ರು ಹಾಕು ಕನ್ನಡದಲ್ಲಿ ಹೆಸ್ರು ಹಾಕ್ಕೊಂಡಿದ್ರೆ ಆರಾಮ್ಸೆ ಕಂಡುಹಿಡಿಬೋದು. ಈ ಕೀಪ್ಯಾಡ್ಗೆ ಹಾಕ್ಕೊಂಡ್ಮೇಲೆ ಕನ್ನಡ ಕನ್ನಡ ಕೂಡ ಬರೋ ಕೀಪ್ಯಾಡ್ ಮೊಬೈಲಿಗೆ ಕನ್ನಡ ಟೈಪಿಂಗ್ ಇರೋದಿಲ್ಲಲ್ವ, ಹಾಗಾಗಿ ನಂಬರ್ಗಳು ಕೂಡ ಹೋಗ್ಬಿಟ್ಟಿರ್ತವೆ. ಆ ಸಿಸ್ಟರ್ಗೆ ಸರಿಯಾಗಿ ಗೊತ್ತಾಗಿರೋದಿಲ್ಲ, ಅದಕ್ಕೋಸ್ಕರ ಕಾಂಟ್ಯಾಕ್ಟೇ ಇಲ್ಲ. ನಾನು ಫೋನ್ ಮಾಡಿದಾಗ ಅಷ್ಟೇ ಅವ್ರಿಗೆ ನಂಬರೇ ಗೊತ್ತಿರಲಿಲ್ಲ ಪಾಪ. ಆಮೇಲೆ ಮಾತಾಡಿದ್ಮೇಲೆ ಅವ್ರಿಗೂ ಸಮಾಧಾನ ಆಯಿತು, ನನಗೂ ಸಮಾಧಾನ ಆಯಿತು. ಕೇಳಿದೆ, ಕೇಳಿದ್ದಕ್ಕೆ ಈ ಥರ ಫೋನ್ ಇದು ಆಗಿಬಿಟ್ಟಿದೆ, ಹೊಸ ಫೋನ್ ತೊಗೊಳ್ಳೋವರೆಗೂ ಕೂಡ ಅವ್ರಿಗೆ ವ್ಲಾಗ್ಸ್ ಮಾಡೋಕ್ಕಾಗೋದಿಲ್ಲ. ಅವ್ರು ಎಷ್ಟು ಕಷ್ಟಪಡ್ತಾರೆ ಅನ್ನೋದು ನಮಗೆ ಗೊತ್ತಿರುತ್ತಲ್ಲ, ಪ್ರತಿಯೊಬ್ಬರು ನೋಡ್ತಾ ಇರ್ತಾರೆ ವ್ಲಾಗ್ಸು. ಅವ್ರು ತುಂಬ ಕಷ್ಟಪಡ್ತಾ ಇದ್ದಾರೆ, ತುಂಬ ಕಷ್ಟಪಟ್ಟು ಬೆಳೀತಾ ಇದ್ದಾರೆ. ಸಡನ್ನಾಗಿ ಈ ಥರ ಪ್ರಾಬ್ಲಮ್ ಆಗಿಬಿಟ್ರೆ ಎಂಥವ್ರಿಗೂ ಕೂಡ ಕೈಕಾಲೇ ಆಡೋದಿಲ್ಲ. ಮೇನಾಗಿ ವ್ಲಾಗ್ಸ್ ಎಲ್ಲ ಮಾಡಬೇಕಂದ್ರೆ ಫೋನ್ ಬೇಕೇ ಬೇಕಲ್ವ. ಅವ್ರು ಸುಮಾರು ಸರಿ ಅವರು ತೊಗೋಬೇಕು ಅಂತ ಹೇಳಿಬಿಟ್ಟು ಎಷ್ಟೋ ಸರಿ ಅಂದ್ಕೊಂಡಿದ್ರು, ಬಟ್ ದುಡ್ಡಿಂದು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ತೊಗೊಳ್ಳೋದಕ್ಕೆ ಆಗಲಿಲ್ಲ. ಒಂದಕ್ಕೆ ಜೋಡಿಸ್ಕೊಂಡ್ರೆ ಇನ್ನೊಂದಕ್ಕೆ ಬೇಕಾಗ್ತಾ ಇರುತ್ತೆ. ಇವಾಗ ಇಬ್ಬರು ಮಕ್ಕಳು ಕೂಡ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಶ್ರಾವಣಿ ಬಂದುಬಿಟ್ಟು ಅವಳು ಕೂಡ ಓದ್ತಾ ಇದ್ದಾಳಲ್ವ, ಅವಳದು ಫೀಸ್ ಆಗಲಿ ಮತ್ತು ಪೆನ್ನು, ಎಕ್ಸೈಸು, ಬುಕ್ಕು ಪ್ರತಿಯೊಂದು ಕೂಡ ಅವ್ರಿಗೆ ನೋಡ್ಕೋಬೇಕಾಗುತ್ತೆ. ಮತ್ತು ಮನೆಯಲ್ಲಿ ಒಂದಿಲ್ಲ ಅಂದರೂ ಕೂಡ ನಡೆಯೋದಿಲ್ಲ. ಅವ್ರ ಲಂಚ್ ಬಾಕ್ಸ್ಗೂ ಆಗಲಿ ಪ್ರತಿಯೊಂದಕ್ಕೂ, ಮತ್ತು ಅವರು ಬಿಸ್ ಇದು ಬಟ್ಟೆ ಬಿಸ್ನೆಸ್ ಮಾಡ್ತಾಯಿದ್ದಾರಲ್ವ, ಅದಕ್ಕೂ ಆಗಲಿ ಇನ್ನು ಹಬ್ಬ ಬಂದರೆ ಒಂದರ ಒಂದು ಸ್ವಲ್ಪ ಬಂಡ್ ಬಂದಿರೋ ಬಂಡವಾಳನ ಮತ್ತು ಅದಕ್ಕೆ ಹಾಕಬೇಕಾಗುತ್ತೆ. ಮತ್ತು ಬೇರೆ ಕಡೆಯಿಂದ ಎಲ್ಲೂ ಕೂಡ ಅಮೌಂಟ್ ಬರೋದಿಲ್ಲ ಅವ್ರಿಗೆ. ಬಂದರೆ ಬಟ್ಟೆ ವ್ಯಾಪಾರದ ಸ್ವಲ್ಪ ಬರಬೇಕು, ಇಲ್ಲ ಯೂಟ್ಯೂಬ್ದಂತೂ ನ ಅದು ಅಸಲು ಸಾಧ್ಯನೇ ಇಲ್ಲ ಯೂಟ್ಯೂಬು ಪೇಮೆಂಟು ಕಾಯೋದಕ್ಕೆ. ಯೂಟ್ಯೂಬ್ ಪೇಮೆಂಟ್ ತೊಗೊಳ್ಳೋದಂದ್ರೆ ಅಷ್ಟು ಸುಲಭ ಅಲ್ಲ. ದೇವ್ರ ದಯದಿಂದ ಅವ್ರು ಎರಡು ವರ್ಷ ಶ್ರಮ ಪಟ್ಟಿದ್ದಕ್ಕೆ ಒಂದೇ ಒಂದು ಪೇಮೆಂಟ್ ಬಂತು ಅಷ್ಟೇ. ಒಂದು ಪೇಮೆಂಟ್ ಬಂದಿರೋ ಒಂದು ಪೇಮೆಂಟು ಅದು ಎಲ್ಲಿಗೂ ಕೂಡ ಸಾಕಾಗೋದಿಲ್ಲ. ಅದು ಎರಡನೇ ಪೇಮೆಂಟ್ಗೋಸ್ಕರ ವೇಟ್ ಮಾಡ್ತಾಯಿದ್ರು, ಬಟ್ ಅಷ್ಟರಲ್ಲಿ ಈ ಥರ ಆಯಿತು ಪ್ರಾಬ್ಲಮ್ಮು. ಹಾಗಾಗಿ ತುಂಬ ಕಷ್ಟ ಇರುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ ಜೀವನ, ಹಂಗಿಂಗಿಲ್ಲ. ನನಗೂ ಅಷ್ಟೇ ತುಂಬ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ನಮ್ಮದೇ ಕಷ್ಟ ಅಂದರೆ ನಮ್ಗಿನ್ನ ಕಷ್ಟಪಡೋರು ತುಂಬ ಜನ ಇರ್ತಾರೆ. ಹಾಗಾಗಿ ನಾವು ಇರೋದ್ರಲ್ಲೇ ಆಗಲಿ ಸ್ವಲ್ಪ ನೆಮ್ಮದಿಯಾಗಿರ್ಬೇಕನ್ನೋದೇ ಇದು. ಅವರಷ್ಟೇ ಇರೋದ್ರಲ್ಲಾಗಲಿ ನೆಮ್ಮದಿಯಾಗಿ ಜೀವನ ನಡ್ಸ್ಕೊಂಡು ಹೋಗ್ಬೇಕಂತ ಅವ್ರು ಆಸೆ ಪಡ್ತಾರೆ. ಸಡನ್ನಾಗಿ ಈ ಥರ ಫೋನ್ ಹೋದಾಗ ಏನು ಮಾಡೋದಕ್ಕಾಗೋದಿಲ್ಲ. ಕೇಳಿದ್ದೀನಿ ಫ್ರೆಂಡ್ಸ್, ಸುಮಾರು ಜನ ನಿಮ್ಮ ಮನಸ್ಸಲ್ಲಿ ಅನಿಸುತ್ತೆ ಯಾಕೆ ಪ್ರತಿಯೊಬ್ಬರು ಕೂಡ ನೀವು ಅವ್ರ ವ್ಲಾಗ್ಸ್ನ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ತುಂಬ ವ್ಯೂವರ್ಸ್ ವೇಟ್ ಮಾಡ್ತಾ ಇರ್ತಾರೆ, ಯಾಕೆ ಇವರು ವೀಡಿಯೋ ಬರ್ತಾಯಿಲ್ಲ ವೀಡಿಯೋ ಬರ್ತಾಯಿಲ್ಲ ಏನಾಗಿರ್ಬೋದು ಅಂತ ಹೇಳಿ. ಸದ್ಯ ದೇವ್ರ ದಯದಿಂದ ಎಲ್ಲರೂ ಕೂಡ ಆರೋಗ್ಯವಾಗಿದ್ದಾರೆ, ಏನು ಕೂಡ ತೊಂದರೆ ಇಲ್ಲ. ಮೇನಾಗಿ ಮೊಬೈಲೇ ಇಲ್ಲ ಅವ್ರ ಹತ್ರ, ಅದಕ್ಕೋಸ್ಕರ ಇನ್ನು ಹೊಸ ಫೋನ್ ತೊಗೊಬೇಕಂದ್ರೆ ಸ್ವಲ್ಪ ದಿನ ಟೈಮ್ ಹಿಡಿಯುತ್ತೆ. ಹಾಗಾಗಿ ಇನ್ನು ಹೊಸ ಫೋನ್ ಬರೋವರೆಗೂ ಕೂಡ ವ್ಲಾಗ್ಸ್ ಇಲ್ಲ. ಬಂದರೆ ಮೇ ಬಿ ಒಂದು ಮುಂದಿನ ವಾರದಿಂದ ಏನಾದರೂ ಒಂದು ಬುಧವಾರ, ಗುರುವಾರ ಇಲ್ಲ ಶುಕ್ರವಾರ, ಶನಿವಾರದಿಂದ ವ್ಲಾಗ್ಸ್ ಬರುತ್ತೆ. ಅಲ್ಲಿವರೆಗೂ ಕೂಡ ನೀವು ವೇಟ್ ಮಾಡಬೇಕಾಗುತ್ತೆ ಅವರು ವ್ಲಾಗ್ಗೋಸ್ಕರ. ಅದಕ್ಕೆ ಸ್ವಲ್ಪ ಇನ್ಫಾರ್ಮ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಮಾಡಿದೆ. ಸಾವಿತ್ರಿ ಸಿಸ್ಟರ್ ಕೂಡ ಹೇಳಿದರು, ನನ್ನ ವ್ಯೂವರ್ಸ್ಗೆ ಎಲ್ರಿಗೂ ಕೂಡ ಕೇಳಿದೆ ಅಂತ ಹೇಳು ಅಂತ ಹೇಳ್ಬಿಟ್ಟು. ಅವ್ರ ಕಡೆಯಿಂದ ಕೂಡ ನಿಮ್ಮೆಲ್ರಿಗೂ ಕೂಡ, ನಿಮಗೂ ನಿಮ್ಮ ಫ್ಯಾಮಿಲಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಸದಾಕಾಲ ಕಾಪಾಡಲಿ ಅಂತ ದೇವ್ರ ಹತ್ರ ಬೇಡಿಕೊಳ್ತಾ ಇರ್ತಾರೆ ಸಿಸ್ಟರು. ವಿಶ್ ಮಾಡಿ ಅಂತ ಹೇಳಿದರು, ವಿಶ್ ಮಾಡಿದ್ದೀನಿ. ಎಲ್ಲರೂ ಕೂಡ ಆರಾಮಾಗಿರಿ, ಅವ್ರಿಗೂ ಕೂಡ ಆರಾಮಾಗಿದ್ದಾರೆ. ಒಂದು ಸ್ವಲ್ಪ ಮೊಬೈಲ್ದು ಪ್ರಾಬ್ಲಮ್ ಇರೋದ್ರಿಂದ ವ್ಲಾಗ್ಸ್ ಆಗೋಕ್ಕಾಗಿಲ್ಲ ಅಷ್ಟೇ. ಅದು ಬಿಟ್ಟರೆ ಇನ್ನು ಬೇರೆ ಏನೂ ಕೂಡ ರೀಸನ್ ಇಲ್ಲ. ಅವರಂತೂ ಕ್ಷೇಮವಾಗಿದ್ದಾರೆ, ಮಕ್ಕಳು ಕೂಡ ಎಲ್ಲ ಹುಷಾರಾಗಿದ್ದಾರೆ, ಚೆನ್ನಾಗಿದ್ದಾರೆ. ಇನ್ನು ಮೇನ್ ಫೋನ್ ಇಲ್ಲ ಅಷ್ಟೇ. ಬರುತ್ತೆ ಇನ್ನೊಂದು ಮುಂದಿನ ವಾರ ಏನೋ ಆ ಥರ ವ್ಲಾಗ್ಸ್ ಬರುತ್ತೆ, ಅಲ್ಲಿವರೆಗೂ ಕೂಡ ವೇಟ್ ಮಾಡಿ. ಇನ್ನು ವ್ಲಾಗಿಗೆ ಬಂದರೆ ಇನ್ನು ಸಂಜೆ ತರಕಾರಿ ಅವೆಲ್ಲ ತಂದಿದ್ವಲ್ವ, ಇನ್ನು ಅದೆಲ್ಲ ಎತ್ತಿಟ್ಬಿಟ್ಟು ಇವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಮನೇಲಂತೂ ಕಂಪಲ್ಸರಿ ಬೆಳಗ್ಗೆ ಸಾಯಂಕಾಲ ಒಂದೊಂದು ಪಾತ್ರೆ ತುಂಬ ಸಾಂಬಾರು ಮಾಡಿದ್ರು ಕೂಡ ಕಡಿಮೆ ಬರುತ್ತೆ. ಅಷ್ಟು ಸಾಂಬಾರು ಬೇಕಾಗುತ್ತೆ ನಮ್ಮ ಮನೆಯಲ್ಲಿ, ಮುದ್ದೆ ಆಗಲಿ ಸಾಂಬಾರಾಗಲಿ. ಏಕೆಂದರೆ ಜಾಸ್ತಿ ಜನ ಇದ್ದೀವಲ್ವ, ಸೊ ಅದಕ್ಕೋಸ್ಕರ. ಇನ್ನು ಇವತ್ತು ಸಿಂಪಲಾಗಿ ಸ್ವಲ್ಪ ಬೆಳಗ್ಗೆ ಸಾಂಬಾರಿತ್ತು, ಅದಕ್ಕೆ ಆ ಬೆಂಡೆಕಾಯಿ ಎಲ್ಲ ಹುರಿದ್ಬಿಟ್ಟು ಇನ್ನು ಕಾಯಿ ಎಲ್ಲ ಹಾಕ್ಬಿಟ್ಟು ಚಟ್ನಿ ಮಾಡಿದ್ವಿ ಪವಿತ್ರ. ಇನ್ನು ಚಟ್ನಿ ಮುದ್ದೆ ಅನ್ನ ಮಾಡಿದ್ವಿ. ಇನ್ನು ಮುದ್ದೆ ಕಟ್ಟೋ ಟೈಮ್ ಸರಿಯಾಗಿ ನಮ್ಮ ಯೋಶಿತ ಬಂದುಬಿಡ್ತಾಳೆ. ಬಂದುಬಿಟ್ಟು ಚಿಕ್ಕ ತಟ್ಟೆಯಲ್ಲಿ ಹಾಕ್ಸ್ಕೊಂಡು ಚೆನ್ನಾಗೇ ಊಟ ಮಾಡ್ತಾಯಿರ್ತಾಳೆ ಬಿಸಿ ಬಿಸಿ ಮುದ್ದೆ. ಇಲ್ಲಿ ನೋಡ್ಬೋದು ಆ ಬೆಂಡೆಕಾಯಿ ಚಟ್ನಿ ಮತ್ತು ಮುದ್ದೆ ಅನ್ನ. ಇಷ್ಟೇ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ವ್ಲಾಗ್ ನೋಡ್ತಾಯಿರಿ.